ಅಹಮದಾಬಾದ್ನಲ್ಲಿ ಪತನವಾದ Air India ವಿಮಾನದ ಅವಶೇಷಗಳ ನಡುವೆ ಪತ್ತೆಯಾಗಿರುವ ಒಂದು ಬ್ಲಾಕ್ ಬಾಕ್ಸ್ ಯಾಕೆ ಬಹಳ ಮಹತ್ವದ್ದು? ಇದರಿಂದ ಏನೇನ್ ಮಾಹಿತಿ ಸಿಗಲಿದೆ? ಸಿಗಬೇಕಾಗಿರುವ ಇನ್ನೊಂದು ಬ್ಲಾಕ್ ಬಾಕ್ಸ್ ಯಾವುದು? ಅದರಲ್ಲಿ ಸಿಗುವ ಮಾಹಿತಿಗಳೇನು? ಈ ಬ್ಲಾಕ್ ಬಾಕ್ಸ್ ಅನ್ನ ತೆರೆದು ನೋಡೋರು ಯಾರು? ಎಷ್ಟು ಸಮಯದಲ್ಲಿ ಅವರು ಸಂಪೂರ್ಣ ವಿವರಗಳನ್ನ ಪತ್ತೆ ಹಚ್ಚಲಿದ್ದಾರೆ? ಈ ಎಲ್ಲ ಮಾಹಿತಿಗಳು ಈ ವರದಿಯಲ್ಲಿದೆ. ಅಹಮದಾಬಾದ್ನಲ್ಲಿ ಪತನಗೊಂಡ ಬೋಯಿಂಗ್ 7878 ಡ್ರೀಮ್ ಲೈನರ್ ವಿಮಾನದ ಬ್ಲಾಕ್ ಬಾಕ್ಸ್ಗಳಲ್ಲಿ ಒಂದು ಪತ್ತೆಯಾಗಿದೆ. ಫ್ಲೈಟ್ ಡೇಟಾ ರೆಕಾರ್ಡರ್ ಅಂದ್ರೆ FDR ಪತ್ತೆಯಾಗಿದ್ದು, ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಅಂದ್ರೆ CVR ಇನ್ನೂ ಸಿಗಬೇಕಿದೆ. ತನಿಖೆಯಲ್ಲಿ ಈ ಬ್ಲಾಕ್ ಬಾಕ್ಸ್ ಮಹತ್ವದ ಪಾತ್ರ ವಹಿಸಲಿದ್ದು, AI 171 ವಿಮಾನ ಟೇಕಾಫ್ ಆದ ಕೆಲವೇ ಕ್ಷಣಗಳಲ್ಲಿ ಪೈಲಟ್ ಮೇಡೆ ಕರೆ ಮಾಡೋಕೆ ಕಾರಣವಾದ ಅಂಶ ಏನು ಅನ್ನೋದನ್ನ ಬಹಿರಂಗಪಡಿಸಲಿದೆ. ಬ್ಲಾಕ್ ಬಾಕ್ಸ್ ವಿಮಾನ ಹಾರಾಟದ ಸಮಯದಲ್ಲಿ ವಿಮಾನದ ಬಗ್ಗೆ ಮಾಹಿತಿಯನ್ನ ದಾಖಲಿಸುವ ಒಂದು ಸಣ್ಣ ಸಾಧನವಾಗಿದೆ. ಇದು ವಿಮಾನ ಅಪಘಾತಗಳ ತನಿಖೆಗೆ ಸಹಾಯ ಮಾಡುತ್ತೆ. ಬ್ಲಾಕ್ ಬಾಕ್ಸ್ ಡಿಕೋಡಿಂಗ್ ಬಳಿಕ ಅಪಘಾತದ ಕಾರಣಗಳ ಬಗ್ಗೆ ಪ್ರಮುಖ ಸುಳಿವುಗಳು ಸಿಗಲಿವೆ. ಅಪಘಾತಕ್ಕೆ ತಾಂತ್ರಿಕ ವೈಫಲ್ಯ, ಎಂಜಿನ್ ತೊಂದರೆ ಅಥವಾ ಮಾನವ ದೋಷ ಕಾರಣವೇ ಅಂತ ನಿರ್ಧರಿಸಲು ಇದರ ಡಿಕೋಡಿಂಗ್ ಬಳಿಕ ಸಾಧ್ಯವಾಗಲಿದೆ. ವಿಮಾನದಲ್ಲಿ ಧ್ವನಿಗ್ರಹಣಕ್ಕೆ ಬಳಸಲಾಗುವ ಎರಡು ಸಾಧನಗಳನ್ನ ತಾಂತ್ರಿಕ ಭಾಷೆಯಲ್ಲಿ ಬ್ಲಾಕ್ ಬಾಕ್ಸ್ ಅಂತ ಕರೆಯಲಾಗುತ್ತೆ. ಈ ಪೆಟ್ಟಿಗೆಯನ್ನ ಟೈಟಾನಿಯಂ ಲೋಹದಿಂದ ಮಾಡಲಾಗಿರುತ್ತೆ. ಎರಡೂ ಸಾಧನಗಳು ಟೈಟಾನಿಯಂ ಪೆಟ್ಟಿಗೆಯಲ್ಲಿ ಸುತ್ತುವರಿಯಲ್ಪಟ್ಟಿರುತ್ತೆ. ಇದು ಎಷ್ಟು ಶಕ್ತಿಶಾಲಿ ಅಂತಂದ್ರೆ ಸುತ್ತಲೂ ಬೆಂಕಿ ಇದ್ರೂ ಅಥವಾ ಎತ್ತರದಿಂದ ಬಿದ್ರೂ ಯಾವುದೇ ಆಘಾತವನ್ನ ತಡೆದುಕೊಳ್ಳುವ ಶಕ್ತಿಯನ್ನ ಹೊಂದಿದೆ. ಇದನ್ನ ತೀವ್ರ ತಾಪಮಾನ, ನೀರು ಮತ್ತು ತೀವ್ರ ಪ್ರಭಾವವನ್ನ ತಡೆದುಕೊಳ್ಳುವಂತೆ ತಯಾರಿಸಲಾಗಿದೆ. ಎಂಥದ್ದೇ ಪರಿಸ್ಥಿತಿಗಳಲ್ಲೂ ಪ್ರಮುಖ ಡೇಟಾ ನಾಶವಾಗದಂತೆ ಇದನ್ನ ರಚನೆ ಮಾಡಲಾಗಿದೆ. ಬ್ಲಾಕ್ ಬಾಕ್ಸ್ ಅಂತ ಇದನ್ನ ಕರೆದ್ರೂ ಇದು ಶಿಲೆಗಳ ರಾಶಿಯಲ್ಲಿ ಮತ್ತು ನೀರಿನ ಅಡಿಯಲ್ಲಿ ಸುಲಭವಾಗಿ ಗೋಚರವಾಗುವಂತೆ ಪ್ರಕಾಶಮಾನವಾದ ಕಿತ್ತಳೆ ಬಣ್ಣದಲ್ಲಿರುತ್ತೆ. ಬ್ಲಾಕ್ ಬಾಕ್ಸ್ ವಿಮಾನ ಹಾರಾಟದ ಸಮಯದಲ್ಲಿ ಅದರ ಬಗ್ಗೆ ಮಾಹಿತಿಯನ್ನ ದಾಖಲಿಸುವ ಸಾಧನ. ಇದು ವಿಮಾನ ಅಪಘಾತಗಳ ತನಿಖೆಗೆ ಸಹಾಯ ಮಾಡುತ್ತೆ. ವಿಮಾನ ಹಾರಾಟದ ವೇಗ, ಎತ್ತರ, ಎಂಜಿನ್ ಕಾರ್ಯಕ್ಷಮತೆ ಮತ್ತು ಕಾಕ್ಪಿಟ್ ಆಡಿಯೋದಂತಹ ನಿರ್ಣಾಯಕ ಮಾಹಿತಿಯನ್ನ ಈ ಬ್ಲಾಕ್ ಬಾಕ್ಸ್ ಒಳಗೊಂಡಿರುತ್ತೆ. ಇದರಲ್ಲಿ ಪೈಲಟ್ಗಳು ಮತ್ತು ವಾಯು ಸಂಚಾರ ನಿಯಂತ್ರಣದ ನಡುವಿನ ಸಂವಹನ ಕೂಡ ದಾಖಲಾಗಿರುತ್ತೆ. ಎಲ್ಲಾ ರೀತಿಯ ವಿಮಾನಗಳಲ್ಲಿ ಬ್ಲಾಕ್ ಬಾಕ್ಸ್ ಅನ್ನ ಕಡ್ಡಾಯವಾಗಿ ಅಳವಡಿಸಲಾಗಿರುತ್ತೆ. ದುರಂತಕ್ಕೀಡಾದ ವಿಮಾನದ ಬ್ಲಾಕ್ ಬಾಕ್ಸ್ಗಳಲ್ಲಿ ಈಗ ಪತ್ತೆಯಾಗಿರುವುದು ಫ್ಲೈಟ್ ಡೇಟಾ ರೆಕಾರ್ಡರ್ ಅಂದ್ರೆ FDR. ಇದರಲ್ಲಿ ಎತ್ತರ, ಇಂಧನ, ವೇಗ, ಕ್ಯಾಬಿನ್ ತಾಪಮಾನ ಇತ್ಯಾದಿಗಳ ಬಗ್ಗೆ ಮಾಹಿತಿ ಇರುತ್ತೆ. ತಾಂತ್ರಿಕ ಹಾರಾಟದ ನಿಯತಾಂಕಗಳನ್ನ ಇದು ದಾಖಲಿಸಿರುತ್ತೆ. ಅಪಘಾತದ ತನಿಖೆಗೆ FDRನಷ್ಟೇ ನಿರ್ಣಾಯಕವಾಗಿರೋದು ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಅಂದ್ರೆ CVR. ಇದು ಕೊನೆಯ 2 ಗಂಟೆಗಳ ವಿಮಾನದ ಧ್ವನಿಯನ್ನ ದಾಖಲಿಸುತ್ತೆ. ಯಾವುದೇ ಅಪಘಾತ ಸಂಭವಿಸುವ ಮೊದಲು ಎಂಜಿನ್, ತುರ್ತು ಎಚ್ಚರಿಕೆ, ಕ್ಯಾಬಿನ್ ಮತ್ತು ಕಾಕ್ಪಿಟ್ ಧ್ವನಿಯನ್ನ ದಾಖಲಿಸಿರುತ್ತೆ. ಬ್ಲಾಕ್ ಬಾಕ್ಸ್ ಅನ್ನ ದೆಹಲಿಯಲ್ಲಿರುವ ಲ್ಯಾಬೊರೇಟರಿಯಲ್ಲಿ ವಿಶ್ಲೇಷಣೆ ಮಾಡಲಾಗುತ್ತೆ. ಅದು ಈ ವಿಷಯದಲ್ಲಿ ಏರ್ಕ್ರಾಫ್ಟ್ ಆಕ್ಸಿಡೆಂಟ್ ಇನ್ವೆಸ್ಟಿಗೇಷನ್ ಬ್ಯೂರೋಗೆ ನೆರವಾಗಲಿದೆ. ದೆಹಲಿಯಲ್ಲಿ ಈ ವರ್ಷವಷ್ಟೇ ಇದನ್ನ ಆರಂಭಿಸಲಾಗಿದೆ. ಮೊದಲಾದ್ರೆ ವಿಶ್ಲೇಷಣೆಗಾಗಿ ಹೊರದೇಶಗಳಿಗೆ ಕಳಿಸಬೇಕಾಗ್ತಾ ಇತ್ತು. ಇದರಿಂದ ತನಿಖೆನೂ ತಡವಾಗ್ತಾ ಇತ್ತು. ಬ್ಲಾಕ್ ಬಾಕ್ಸ್ ಡೇಟಾ ವಿಶ್ಲೇಷಣೆಗೆ ಸಾಮಾನ್ಯವಾಗಿ 2ರಿಂದ 4 ವಾರಗಳು ಬೇಕಾಗುತ್ತೆ ಅಂತ ಹೇಳಲಾಗಿದೆ. ಈಗ ದೆಹಲಿಯಲ್ಲೇ ಆಗೋದ್ರಿಂದ ಎಲ್ಲಾ ಪ್ರಕ್ರಿಯೆಗಳು ದೇಶದೊಳಗೆ ನಡೆಯೋದ್ರಿಂದ ಬೇಗ ಡಿಕೋಡಿಂಗ್ ಸಾಧ್ಯತೆ ನಿರೀಕ್ಷಿಸಬಹುದು ಅಂತ ವರದಿಗಳು ಹೇಳ್ತಿವೆ. ಈ ಬ್ಲಾಕ್ ಬಾಕ್ಸ್ ದುರಂತದ ತನಿಖೆಗೆ ಮಹತ್ವದ್ದು ಅಂತ ನಾಗರಿಕ ವಿಮಾನಯಾನ ಸಚಿವ ರಾಮ್ ಮೋಹನ್ ನಾಯ್ಡು ಅವರು ಹೇಳಿದ್ದಾರೆ. ಶನಿವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಿದ ಅವರು, ವಿಮಾನಗಳಿಗೆ ಸಂಬಂಧಿಸಿದ ಅಪಘಾತಗಳು, ದುರಂತಗಳ ಬಗ್ಗೆ ತನಿಖೆ ಮಾಡೋಕೆ ಅಂತಾನೆ ರಚಿಸಿರುವ the Aircraft Accident Investigation Bureau ಅಂದ್ರೆ ಎಎಐಬಿಗೆ ತನಿಖೆ ಮಾಡೋಕೆ ಆದೇಶಿಸಲಾಗಿದೆ. ವಿಮಾನ ದುರಂತ ಹೇಗಾಯ್ತು ಅನ್ನೋ ಬಗ್ಗೆ ಶುಕ್ರವಾರ ಸಂಜೆ ಪತ್ತೆಯಾಗಿರುವ ಬ್ಲಾಕ್ ಬಾಕ್ಸ್ ಮಹತ್ವದ ಮಾಹಿತಿಯನ್ನ ನೀಡಲಿದೆ. ಎಎಐಬಿ ಸಮಗ್ರ ತನಿಖೆಯನ್ನ ಮಾಡಿದ ಮೇಲೆ ಯಾವ ಮಾಹಿತಿ ಹೊರಬರುತ್ತೆ ಅನ್ನೋ ಬಗ್ಗೆ ನಾವು ಕಾತರದಿಂದ ಕಾಯ್ತಿದ್ದೀವಿ ಅಂತ ನಾಯ್ಡು ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.